Shivu ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವು ಅವರೇ. ಶಿವು ಅವರೇ ನಮಸ್ಕಾರ.
ಮೇಡಮ್ ನಮಸ್ಕಾರ ಮೇಡಮ್.
ಹೇಳಿ ಸರ್, kolar ಚಿನ್ನದ ನಾಡು, ಯಾರು ನಿಮ್ಮ ಕ್ಷೇತ್ರದ ಸಂಸದರಾಗ್ತಾರೆ, ಯಾರಿಗೆ ನಿಮ್ಮ ಬೆಂಬಲ?
ಮೇಡಮ್ ನಮಗೆ ಗೌತಮ್ ಅಂತ ಮೇಡಮ್.
ಗೌತಮ್ ಅವರು ಯಾವ ಕಾರಣಕ್ಕೆ ಸರ್?
ಮೇಡಮ್ ಈಗ ಕೆ ಎಚ್ ಮುನಿಯಪ್ಪನವರು ಏಳು ಸರಿ ಸತತವಾಗಿ ಎಂ ಪಿ ಆಗಿದ್ರು.
ಹ್ಮ್
ಆದ್ರೆ ಅಸಮಾಧಾನ ಇದೆ ಅಂದ್ಬಿಟ್ಟು ಅವ್ರು ಸೋತ್ರು.
ಓಕೆ.
ಹಾಗಾಗಿ ಹೊಸ ಮುಖಗಳು ಇವಾಗ ಇಬ್ರು ಬಂದಿದ್ದಾರೆ ಸರಿ.
ಹ್ಮ್ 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 ಹ್ಮ್
ಹಾಗಾಗಿ ಒಂದು ಯುವ ಪೀಳಿಗೆ ಒಳ್ಳೆ ಉತ್ತೇಜನ ಅಂದ್ಬಿಟ್ಟು ನಾವು ಗೌತಮ್ ಅವ್ರು ಹಾಕಿ.
ಓಕೆ. ಅಲ್ಲಿ ಬಣ ರಾಜಕೀಯ, ಅಲ್ಲಿನ ಒಳೇಟು ಏನು ಪರಿಣಾಮ ಬೀರಲ್ಲ ಅಂತ ಅನ್ಸುತ್ತಾ ಅವರಿಗೆ ಅಥವಾ ಹಿಂಗೆ?
ಎಲ್ಲಿ ಮೇಡಮ್ ಈಗ ಬಣ ಎಲ್ಲದ್ರಲ್ಲಿ ಎಲ್ಲ ರಾಜಕೀಯ ಪಕ್ಷದಲ್ಲಿ ಬಣ ಇದ್ದೇ ಇರ್ತದೆ.
ಹ್ಮ್
ಈಗ ಇವರಾಗ್ಲಿ ಇವಾಗ ಅವ್ರಿಗೂ ಅವ್ರ ಕಡೆಗೂ ಕೊಡಿಲ್ಲ, ಇವ್ರ ಕಡೆ ಕೊಡಿಲ್ಲ, ಇಬ್ರಿಗೂ ಬಿಟ್ಟು ಕೊಟ್ಟಿದಾರಲ್ಲ ಮೇಡಮ್.
ಹೌದೌದು ಹೌದು.
ಹಾಗಾಗಿ ಒಂದಾಗ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ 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 ಅವರಿಬ್ಬರು ಬಣದಲ್ಲಿ ಒಬ್ರಿಗೆ ಕೊಟ್ಟಿದ್ರೆ ಸಮಸ್ಯೆ ಆಗ್ತಿತ್ತು ಅಂತ ಹೇಳೋದು ನೀವು.
ಹೌದು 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 ಹೌದು.
ಹ್ಮ್ ಮಲ್ಲೇಶ್ ಬಾಬು ಅವರು ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ, ಒಂದ್ ಕಡೆ ಬಿಜೆಪಿ ಬೆಂಬಲ, ಮೋದಿ ಅವರ ವರ್ಚಸ್ಸು, ಅದಕ್ಕೇನು ಹೇಳ್ತೀರಿ?
ಹ್ಮ್ ಇಲ್ಲ ಮೇಡಮ್, kolar ಡಿಸ್ಟಿಕ್ ಅಲ್ಲಿ ಅವೆಲ್ಲ ನಡೆಯಲ್ಲ.
ಹಾ
ಇವು ಆಗ್ಲಿಂದನೂ ಕಾಂಗ್ರೆಸ್ ಕೋಟೆ ಇದು.
ಹ್ಮ್ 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 ಹ್ಮ್
ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಗೌತಮ್ ಅವರೇ ಎಂ ಪಿ.
ಓಕೆ ಓಕೆ ಶಿವು ಅವರೇ ನಮಸ್ಕಾರ, ಕರೆ ಮಾಡಿದ್ದಕ್ಕಾಗಿ thank you, ಧನ್ಯವಾದಗಳು. ಶಿವು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವು ಅವರೇ. ಶಿವು ಅವರೇ ನಮಸ್ಕಾರ.
ಮೇಡಮ್ ನಮಸ್ಕಾರ ಮೇಡಮ್.
ಹೇಳಿ ಸರ್, kolar ಚಿನ್ನದ ನಾಡು, ಯಾರು ನಿಮ್ಮ ಕ್ಷೇತ್ರದ ಸಂಸದರಾಗ್ತಾರೆ, ಯಾರಿಗೆ ನಿಮ್ಮ ಬೆಂಬಲ?
ಮೇಡಮ್ ನಮಗೆ ಗೌತಮ್ ಅಂತ ಮೇಡಮ್.
ಗೌತಮ್ ಅವರು ಯಾವ ಕಾರಣಕ್ಕೆ ಸರ್?
ಮೇಡಮ್ ಈಗ ಕೆ ಎಚ್ ಮುನಿಯಪ್ಪನವರು ಏಳು ಸರಿ ಸತತವಾಗಿ ಎಂ ಪಿ ಆಗಿದ್ರು.
ಹ್ಮ್
ಆದ್ರೆ ಅಸಮಾಧಾನ ಇದೆ ಅಂದ್ಬಿಟ್ಟು ಅವ್ರು ಸೋತ್ರು.
ಓಕೆ.
ಹಾಗಾಗಿ ಹೊಸ ಮುಖಗಳು ಇವಾಗ ಇಬ್ರು ಬಂದಿದ್ದಾರೆ ಸರಿ.
ಹ್ಮ್ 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 ಹ್ಮ್
ಹಾಗಾಗಿ ಒಂದು ಯುವ ಪೀಳಿಗೆ ಒಳ್ಳೆ ಉತ್ತೇಜನ ಅಂದ್ಬಿಟ್ಟು ನಾವು ಗೌತಮ್ ಅವ್ರು ಹಾಕಿ.
ಓಕೆ. ಅಲ್ಲಿ ಬಣ ರಾಜಕೀಯ, ಅಲ್ಲಿನ ಒಳೇಟು ಏನು ಪರಿಣಾಮ ಬೀರಲ್ಲ ಅಂತ ಅನ್ಸುತ್ತಾ ಅವರಿಗೆ ಅಥವಾ ಹಿಂಗೆ?
ಎಲ್ಲಿ ಮೇಡಮ್ ಈಗ ಬಣ ಎಲ್ಲದ್ರಲ್ಲಿ ಎಲ್ಲ ರಾಜಕೀಯ ಪಕ್ಷದಲ್ಲಿ ಬಣ ಇದ್ದೇ ಇರ್ತದೆ.
ಹ್ಮ್
ಈಗ ಇವರಾಗ್ಲಿ ಇವಾಗ ಅವ್ರಿಗೂ ಅವ್ರ ಕಡೆಗೂ ಕೊಡಿಲ್ಲ, ಇವ್ರ ಕಡೆ ಕೊಡಿಲ್ಲ, ಇಬ್ರಿಗೂ ಬಿಟ್ಟು ಕೊಟ್ಟಿದಾರಲ್ಲ ಮೇಡಮ್.
ಹೌದೌದು ಹೌದು.
ಹಾಗಾಗಿ ಒಂದಾಗ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ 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 ಅವರಿಬ್ಬರು ಬಣದಲ್ಲಿ ಒಬ್ರಿಗೆ ಕೊಟ್ಟಿದ್ರೆ ಸಮಸ್ಯೆ ಆಗ್ತಿತ್ತು ಅಂತ ಹೇಳೋದು ನೀವು.
ಹೌದು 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 ಹೌದು.
ಹ್ಮ್ ಮಲ್ಲೇಶ್ ಬಾಬು ಅವರು ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ, ಒಂದ್ ಕಡೆ ಬಿಜೆಪಿ ಬೆಂಬಲ, ಮೋದಿ ಅವರ ವರ್ಚಸ್ಸು, ಅದಕ್ಕೇನು ಹೇಳ್ತೀರಿ?
ಹ್ಮ್ ಇಲ್ಲ ಮೇಡಮ್, kolar ಡಿಸ್ಟಿಕ್ ಅಲ್ಲಿ ಅವೆಲ್ಲ ನಡೆಯಲ್ಲ.
ಹಾ
ಇವು ಆಗ್ಲಿಂದನೂ ಕಾಂಗ್ರೆಸ್ ಭದ್ರಕೋಟೆ ಇದು.
ಹ್ಮ್ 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 ಹ್ಮ್
ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಗೌತಮ್ ಅವರೇ ಎಂ ಪಿ.
ಓಕೆ ಓಕೆ ಶಿವು ಅವರೇ, ನಮಸ್ಕಾರ. ಆ, ಕರೆ ಮಾಡಿದ್ದಕ್ಕಾಗಿ thank you, ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.